ಹುಬ್ಬಳ್ಳಿ ಧಾರವಾಡ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಮೀಟರ್ ಬಡ್ಡಿ ದಂಧೆ ಇಪ್ಪತ್ತೈದು ಜನರ ಬಂಧನ ಮೀಟರ್ ದಂಧೆ ಕೋರರ ಮೇಲೆ ಅವಳಿ ನಗರ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಏಳು ಪ್ರಕರಣ ದಾಖಲಾಗಿದ್ದು ಇಪ್ಪತ್ತೈದು ಜನ ಮೀಟರ್ ಬಡ್ಡಿ ದಂಧೆ ಕೋರರನ್ನ ಬಂಧಿಸಲಾಗಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಹೇಳಿದ್ದಾರೆ ನಗರದಲ್ಲಿಂದು ಮಾತನಾಡಿದ ಅವರು ಅಪ್ರಾಪ್ತ ವಿದ್ಯಾರ್ಥಿಗಳನ್ನ ಮೀಟರ್ ಬಡ್ಡಿ ದಂಧೆ ಪ್ರಕರಣ ಬೆಳಕಿಗೆ ಬಂದ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ ಹವಳಿ ನಗರದ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಏಳು ಪ್ರಕರಣ ದಾಖಲು ಮಾಡಲಾಗಿದೆ ಧಾರವಾಡದ ವಿದ್ಯಾಗಿರಿ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣ ದಾಖಲು ಮಾಡಲಾಗಿದ್ದು ನಾಲ್ಕು ಜನರ ಬಂಧನ ಮಾಡಲಾಗಿದೆ ಮತ್ತೊಂದೆಡೆ ಧಾರವಾಡ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣ ದಾಖಲು ಮಾಡಿ ನಾಲ್ವರನ್ನ ಬಂಧನ ಮಾಡಲಾಗಿದೆ ಧಾರವಾಡ ಉಪನಗರ ಠಾಣಾ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣ ದಾಖಲು ಮಾಡಿ ಐವರನ್ನ ಬಂಧನ ಮಾಡಲಾಗಿದೆ ಅಂತ ತಿಳಿಸಿದರು ಬಂಡಗಿರಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ದಾಖಲಿಸಿ ಹನ್ನೆರಡು ಜನರ ಬಂಧನ ಮಾಡಿದ್ದು ಬಂಧಿತರಿಂದ ಹತ್ತು ಬೈಕ್ ಮತ್ತು ಹತ್ತು ಮೊಬೈಲ್ ವಶಕ್ಕೆ ಪಡೆದಿದ್ದಾರೆ ಎಂದು ಮಾಹಿತಿ ನೀಡಿದರು ಬಡ್ಡಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ದಾಖಲೆ ಪತ್ರ ಎರಡು ಹರಿತ ಆಯುಧ ಖಾಲಿ ಚೆಕ್ ಬಾಂಡ್ ಪೇಪರ್ ವಶಕ್ಕೆ ಮೀಟರ್ ಬಡ್ಡಿ ದಂಧೆಗೆ ಅಪ್ರಾಪ್ತರನ್ನ ಬಳಸಿಕೊಳ್ತಿದ್ರು ಈ ಕುರಿತು ಸಾಕಷ್ಟು ದೂರು ಕೂಡ ಬಂದಿದ್ವು ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸಿದ್ದೇವೆ ಈ ಕಾರ್ಯಾಚರಣೆಯನ್ನು ಮುಂದುವರಿಸುತ್ತೇವೆ ಯಾರೇ ಅಪ್ರಾಪ್ತರನ್ನ ಇಂತಹ ದಂಧೆಗೆ ಬಳಸಿಕೊಂಡಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ ಮೀಟರ್ ಬಡ್ಡಿ ದಂಧೆ ಮಾಡೋರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಮಾಹಿತಿ ನೀಡಿದ್ರು ಇದೇ ತಿಂಗಳು ಹದಿನೆಂಟನೇ ತಾರೀಕು ನಮ್ಮ ಬೆಂಡಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿದ್ಯಾರ್ಥಿಗಳ ನಡುವೆ ಒಂದು ಗಲಾಟೆ ಆಗಿತ್ತು ತಮ್ಗೆಲ್ಲ ಗಮನದಲ್ಲಿದೆ ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದಂತ ಒಬ್ಬ ವಿದ್ಯಾರ್ಥಿಗೆ ಹತ್ತನೇ ಕ್ಲಾಸ್ ಓದ್ತಿದ್ದಂತ ಒಬ್ಬ ವಿದ್ಯಾರ್ಥಿ ಹಲ್ಲೆ ಮಾಡಿದ್ರು ಎಲ್ಲ ಅಪ್ರಾಪ್ತ ಬಾಲಕರಾಗಿದ್ರು ಕತ್ತಿಗೆ ಹಲ್ಲೆ ಆಗಿತ್ತು ಅದು ಅದೃಷ್ಟವಶಾತ್ ಬಹಳ ಒಂದು ಒಂದೆರಡು ಇಂಚು ಮೇಲ್ಗಡೆ ಬಿದ್ದಿದ್ರೆ ಒಂದು ಪ್ರಾಣಾಪಾಯ ಆಗ್ತಿತ್ತು ಅಂತಂದು ವೈದ್ಯರು ಹೇಳಿದ್ರು ಅವ್ರು ಈಗ ಸೇಫ್ ಆಗಿದ್ದಾರೆ ಅದ್ರ ಬೆನ್ನೆತ್ತಿ ನಾವು ಪ್ರಕರಣ ಮಾಡ್ಕೊಂಡಂತ ಸಂದರ್ಭದಲ್ಲಿ ಒಂದು ಕೊಲೆ ಪ್ರಕರಣ ದಾಖಲು ಮಾಡ್ಕೊಂಡು ನಾವು ಆರೋಪಿಯನ್ನ ಅರೆಸ್ಟ್ ಮಾಡಿದ್ವಿ ಆರೋಪಿಯನ್ನ ನಾವು ವಿಚಾರಣೆಗೊಳಪಡಿಸಿದ ಸಂದರ್ಭದಲ್ಲಿ ಒಲೆ ಪ್ರಯತ್ನದ ಆರೋಪಿ ಏನಿದ್ದಾರೆ ಅವನ್ನ ಕಿಡ್ನಾಪ್ ಮಾಡಿರುವಂತದ್ದು ಮತ್ತೆ ಹಣ ಕೊಟ್ಬಿಟ್ಟು ಹಣಕ್ಕೆ ದುಪ್ಪಟ್ಟು ಹಣ ಡಿಮ್ಯಾಂಡ್ ಮಾಡಿರುವಂಥದ್ದು ಭಾರದ ಬಡ್ಡಿ ಲೆಕ್ಕದಲ್ಲಿ ಅವನ ಡಿಮ್ಯಾಂಡ್ ಅಡಿಯಲು ಅವನ ಪ್ರೋಸೆಸ್ ಅಲ್ಲಿ ಅವನ ಕಿಡ್ನಾಪ್ ಮಾಡೋದ್ರ ಜೊತೆಗೆ ಮಾರಕಾಸ್ತ್ರ ಉಪಯೋಗಿಸ್ಕೊಂಡು ಎದುರಿಸಿರುವಂತದ್ದು ಆಮೇಲೆ ಅವನ ಹತ್ರ ಇದ್ದಂತಹ ಮೊಬೈಲ್ ಮತ್ತೆ ವಾಚ್ ಅನ್ನ ಕಿತ್ಕೊಂಡಿರುವಂತದ್ದು ಇದೆಲ್ಲ ಒಂದು ಪ್ರಕರಣ ಕೌಂಟರ್ ಕೇಸಾಗಿ ದಾಖಲಾಗಿ ಅದರಲ್ಲೂ ಕೂಡ ಆರು ಜನರ ಪಕ್ಷಕ್ಕೆ ತಗೊಂಡು ವಿಚಾರಣೆ ಮಾಡಿದ್ವಿ ಅದರಲ್ಲಿ ಇಬ್ರು ಮೇಜರ್ ಇದ್ದರು ಮತ್ತೆ ನಾಲ್ಕು ಜನ ಮೈನರ್ ಇದ್ದರು ಮೈನರ್ ಇದ್ದವ್ರನ್ನ ಜೂನಿಯರ್ ಜಸ್ಟಿಸ್ ಬೋರ್ಡ್ ಎದುರಿಗೆ ರೊಡ್ಯೂಸ್ ಮಾಡಿದ್ವಿ ಮತ್ತು ಇಬ್ರು ಏನು ಮೇಜರ್ ಇದ್ರು ಅವ್ರನ್ನ ಅರೆಸ್ಟ್ ಮಾಡಿದ್ವಿ ಆ ಪ್ರಕರಣದಲ್ಲಿ ಮುಂದುವರೆದು ನಾವು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಬೆಟ್ಟಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಕೆಲ ವ್ಯಕ್ತಿಗಳು ಒಂದು ಸಿಂಡಿಕೇಟ್ ರೀತಿಯಲ್ಲಿ ಮಾಡಿಕೊಂಡು ಒಬ್ರಿಗೊಬ್ರು ಸುತ್ತಮುತ್ತಲ ಏರಿಯಾದವರು ಬಹಳ ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಬಡ್ಡಿ ಕೊಡುವಂಥದ್ದು ಆ ಒಂದು ಪ್ರೋಸೆಸ್ ಅಲ್ಲಿ ಅವರು ಅಸ್ಲು ತೀರಿಸಿದ್ರು ಇನ್ನೂ ಎರಡು ಪಟ್ಟು ಮೂರು ಪಟ್ಟು ಹಣ ಡಿಮ್ಯಾಂಡ್ ಮಾಡುವಂಥದ್ದು ಅದ್ರ ಜೊತೆ ಜೊತೆಗೆ ಗಾಡಿಗಳನ್ನು ಅಡ ಇಡಿಸ್ಕೊಳೋದು ಗಾಡಿಗಳನ್ನು ಅಡ ಅಡ ಇಡಿಸ್ಕೊಳೋ ಪ್ರಾಪರ್ಟಿಗಳನ್ನ ಪ್ರಾಪರ್ಟಿಗಳನ್ನು ಫ್ರೆಚ್ ಅದೇ ರೀತಿ ಬೆದರಿಕೆ ಹಾಕುವಂಥದ್ದು ಎತ್ಕೊಂಡು ಹೋಗ್ಬಿಟ್ಟು ಒಡೆದು ಬೈದು ಆಮೇಲೆ ಪ್ರಾಣ ಬೆದರಿಕೆ ಹಾಕಿ ಹಣ ವಸೂಲಿ ಮಾಡುವಂಥದ್ದು ಈ ಥರ ಎಲ್ಲ ಒಂದು ಕ್ರಿಮಿನಲ್ ಆಕ್ಟಿವಿಟಿ ಮಾಡ್ತಾ ಇದ್ದಿದ್ದು ಕಂಡು ಬಂತು ಅದರ ಹಿನ್ನೆಲೆಯಲ್ಲಿ ಮುಂದುವರೆದು ಸುಮಾರು ಹತ್ತು ಜನರನ್ನು ನಾವು ವರ್ಷಕ್ಕೆ ತಗೊಂಡು ವಿಚಾರಣೆ ಮಾಡಿ ಒಳಪಡಿಸಿದ್ದೀವಿ ಎಲ್ಲ ಈ ಬೆಂಡಿಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯವರೇ ಈ ಹಿಂದೆ ಇಬ್ರು ಮೇಜರ್ ಅರೆಸ್ಟ್ ಆಗಿದ್ದಂಥವ್ರು ಆದಿತ್ಯ ಮತ್ತೆ ಮಯೂರ್ ಅಂತ ನಂತರದಲ್ಲಿ ಮಾಂತೇಶ್ ಅಭಿಷೇಕ್ ಅರ್ಜುನ್ ಕಯು ಸಾಬ್ ಅಜಯ್ ಆನಂದ್ ಮಂಜುನಾಥ್ ಕಿರಣ್ ಇನ್ನೊಬ್ಬ ಕಿರಣ್ ಮತ್ತೆ ಗಣೇಶ್ ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಬಿಡಿಸಲು ಒಟ್ಟು ಒಟ್ಟು ಹತ್ತು ಜನರನ್ನ ಈ ಒಂದು ಚಟುವಟಿಕೆ ಮಾಡ್ತಿದ್ದಂಥವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆ ನಡೆಸಿ ಅವರ ಸಾಕಷ್ಟು ದಾಖಲಾತಿಗಳು ನಮಗೆ ಕಂಡು ಬಂದ ಹಿನ್ನೆಲೆಯಲ್ಲಿ ಅವರು ಸಾಕಷ್ಟು ಜನಕ್ಕೆ ಬೆದರಿಕೆ ಹಾಕಿರುವಂಥದ್ದು ಹಣವನ್ನ ಡಿಮ್ಯಾಂಡ್ ಮಾಡುವಂಥದ್ದು ಕಂಡು ಬಂದ ನಾವು ಈ ಹತ್ತು ಜನರನ್ನ ಎರಡು ಜನರಿಗೆ ಹೆಚ್ಚುವರಿಯಾಗಿ ಹನ್ನೆರಡು ಜನರನ್ನ ಈ ಒಂದು ಪ್ರಕರಣದಲ್ಲಿ ದಾಖಲು ಮಾಡ್ಕೊಂಡಿದ್ವಿ ಮತ್ತೆ ಇನ್ನು ಬಹಳಷ್ಟು ಜನ ಇವರಿಂದ ನೊಂದವರು ಯಾರಿದ್ದಾರೆ ಇವರಿಂದ ಬೆದರಿಕೆಗೆ ಒಳಗಾದಂಥವ್ರು ಯಾರಿದ್ದಾರೆ ಅವರುಗಳಿಂದ ಕೂಡ ಕಂಪ್ಲೇಂಟ್ ತಗೊಳ್ಳುವಂತದ್ದು ಮಾಡ್ತಾ ಇದೀವಿ ಇನ್ನು ಹೆಚ್ಚು ಪ್ರಕರಣಗಳು ದಾಖಲಾಗುವಂಥದ್ದು ಮತ್ತೆ ಇದೇ ರೀತಿ ಚಟುವಟಿಕೆ ತೊಡಕೊಂಡಿರುವಂತಹ ಇನ್ನು ಹೆಚ್ಚು ವ್ಯಕ್ತಿಗಳು ಅವ್ರನ್ನ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಅವ್ರದ್ದು ಕಾನೂನು ಬಾಹಿರ ಕೃತ್ಯಗಳಲ್ಲಿ ತೊಡಗಿರುವಂಥದ್ದು ಕಂಡು ಬಂದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಕೂಡ ಮಾಡ್ತೀವಿ ಮುಂದುವರೆದು ಧಾರವಾಡ ನಗರದಲ್ಲಿ ಮಾಹಿತಿ ಇತ್ತು ಅದರ ಮೇಲೆ ನಮ್ಮ ಅಧಿಕಾರಿಗಳಿಗೆ ಹೆಚ್ಚೆಚ್ಚು ಸಾರ್ವಜನಿಕರನ್ನ ಸಂಪರ್ಕ ಮಾಡಿ ಏನಾದರೂ ಇದರ ತೊಂದರೆ ಇದೆಯಾ ಅಂತ ಪರಿಶೀಲನೆ ಮಾಡಿ ಅಂತ ಹೇಳಿದ್ರ ಹಿನ್ನೆಲೆಯಲ್ಲಿ ವಿದ್ಯಾಗಿರಿ ಪೊಲೀಸ್ ಠಾಣೆ ಶಹರಾ ಪೊಲೀಸ್ ಠಾಣೆ ಮತ್ತು ಉಪನಗರ ಪೊಲೀಸ್ ಠಾಣೆ ಧಾರವಾಡ ಉಪವಿಭಾಗದ ಮೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ಆರು ಪ್ರಕರಣಗಳು ಸುಲಿಗೆ ಪ್ರಕರಣಗಳು ದಾಖಲಾಗಿದೆ ಎಕ್ಸ್ಟ್ರಾ ಅಂದ್ರೆ ಬಂದ್ರೆ ಹಣ ಕೊಟ್ಬಿಟ್ಟು ಹತ್ತು ಸಾವಿರ ಕೊಟ್ಟರೆ ಇಪ್ಪತ್ ಸಾವಿರ ಕೊಡಬೇಕು ಅನ್ನುವಂಥದ್ದು ವರ್ಷಾನ್ಗಟ್ಲೆಯಿಂದ ಅವ್ರಿಗೆ ಹಣ ಕೊಟ್ಟರು ಇನ್ನೂ ಅಸಲೇ ತೀರಿಲ್ಲ ನಿಮ್ಮ ಅಂತಂದು ಹೇಳುವಂಥದ್ದು ಅದೇ ರೀತಿ ಇನ್ನು ಬೇರೆ ಬೇರೆ ರೀತಿ ಬೆದರಿಕೆ ಹಾಕುವಂಥದ್ದು ಗಾಡಿ ಸೀಸ್ ಮಾಡ್ಕೊಳ್ಳೋದು ಪ್ರಾಪರ್ಟಿ ಸೀಸ್ ಮಾಡ್ಕೊಳೋದು ಪ್ರಾಪರ್ಟಿ ರಿಜಿಸ್ಟರ್ ಮಾಡ್ಕೊಳಂಥದ್ದು ಈ ತರದ್ದೇನು ಸಾರ್ವಜನಿಕರಿಗೆ ಸುಲಿಗೆ ಮಾಡುವಂಥದ್ದು ತೊಂದರೆ ಕೊಡುವಂಥದ್ದು ಬೆದರಿಕೆ ಹಾಕುವಂಥದ್ದು ಆಮೇಲೆ ಕೆಲವು ಸಂದರ್ಭದಲ್ಲಿ ಎತ್ತ ಹೋಗಿ ಅವ್ರನ್ನ ಅಕ್ರಮವಾಗಿ ಬಂಧನದಲ್ಲಿ ಇಡುವಂಥದ್ದು ಈ ಎಲ್ಲ ಚಟುವಟಿಕೆಗಳಲ್ಲಿ ಗುರುತಿಸಿಕೊಂಡಿರೋರ ಗುರಿಯಾಗಿ ಇಳಿಸಿಕೊಂಡು ನಾವು ಈ ಒಂದು ಕಾರ್ಯಾಚರಣೆ ಮಾಡಿದ ಹಿನ್ನೆಲೆಯಲ್ಲಿ ಧಾರವಾಡ ಉಪವಿಭಾಗದ ಮೂರು ಪೊಲೀಸ್ ಠಾಣೆಯಲ್ಲಿ ಒಟ್ಟು ಆರು ಪ್ರಕರಣಗಳು ದಾಖಲಾಗಿದೆ ಮತ್ತೆ ಸುಮಾರು ಹನ್ನೆರಡು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡಿದ್ವಿ ವಿಚಾರಣೆಗೊಳಪಡಿಸಿದ್ವಿ ಮತ್ತೆ ಅವರು ಈ ಕೃತ್ಯಗಳಲ್ಲಿ ಭಾಗಿಯಾಗಿರೋದು ಕಂಡು ಬಂದಿರೋ ಹಿನ್ನೆಲೆಯಲ್ಲಿ ಅವರು ಅರೆಸ್ಟ್ ಕೂಡ ಮಾಡಿದ್ವಿ ಇದರಲ್ಲಿ ಇಬ್ಬರು ಮಹಿಳೆಯರು ಕೂಡ ಒಳಗೊಂಡಿದ್ದಾರೆ ಒಟ್ಟಾರೆಯಾಗಿ ನಮ್ಮ ನಾಲ್ಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿದ್ಯಾಗಿರಿ ಧಾರವಾಡ ನಗರ ಧಾರವಾಡ ಸಬರ್ಬನ್ ಮತ್ತು ಬೆಂಡಿಗೇರಿ ಪೊಲೀಸ್ ಸ್ಟೇಷನ್ ಈ ನಾಲ್ಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ಏಳು ಪ್ರಕರಣಗಳಲ್ಲಿ ಒಟ್ಟು ಇಪ್ಪತ್ನಾಲ್ಕು ಜನ ಆರೋಪಿಗಳನ್ನ ನಾವು ಸಾರ್ವಜನಿಕರಿಗೆ ಬೆದರಿಕೆ ಹಾಕಿ ಸುಲಿಗೆ ಮಾಡಿ ಹಣ ವಸೂಲಿ ಮಾಡ್ತಿದ್ದ ತಗೊಂಡು ವಿಚಾರಣೆ ಒಳಪಡಿಸಿ ಅವನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯದ ಮುಂದೆ ಹಾಜರು ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ ಸೊ ಇವರಲ್ಲಿ ವೆಪನ್ಸ್ ಅಂತ ಇವೆ ಚಾಕು ಚೂರಿ ಮತ್ತು ಇಂಥವೆಲ್ಲ ಇಟ್ಕೊಂಡು ಏನಾಗುತ್ತೆ ಹಣ ಕೊ ಹಣ ರಿಕವರಿ ಮಾಡ್ಬೇಕಲ್ಲ ವರಿ ಮಾಡುವಂತ ಸಂದರ್ಭದಲ್ಲಿ ಆ ಈ ಸ್ವಲ್ಪ ರೌಡಿ ಎಲಿಮೆಂಟ್ಸ್ಗಳು ಇಂಥವ್ನೆಲ್ಲ ಕೂಡ ಕಂಡು ಬಂದಿದೆ ಯಾರ್ಯಾರು ಆ ಒಂದು ಕೃತ್ಯದಲ್ಲಿ ತೊಡಗಿದ್ರು ಕೂಡ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದೀವಿ ಬಹಳ ಆಭಾಸ ಆಗುವಂತ ವಿಚಾರ ಅಂತಂದ್ರೆ ಅಪ್ರಾಪ್ತ ಬಾಲಕರನ್ನು ಉಪಯೋಗಿಸ್ಕೊಂಡು ಬೆದರಿಕೆ ಹಾಕುವಂತದ್ದು ಮತ್ತೆ ಅಪ್ರಾಪ್ತ ಬಾಲಕರನ್ನ ಆಗಿ ಇವರು ಸಾಲ ಕೊಡುವಂತದ್ದು ಈ ತರದ್ದೆಲ್ಲ ಮಾಡ್ತಾ ಇದ್ರು ಒಟ್ಟು ನಮ್ಗೆ ಸಾಲದ ವ್ಯವಹಾರ ನಮಗ ದಾಖಲೆಗಳು ಮತ್ತೆ ಹತ್ತು ಹತ್ತಕ್ಕೂ ಹೆಚ್ಚು ಮೊಬೈಲ್ಗಳು ಎಂಟು ದ್ವಿಚಕ್ರ ವಾಹನಗಳು ಹರಿತವಾದ ಎರಡು ಆಯುಧಗಳು ಅದೇ ರೀತಿ ಖಾಲಿ ಚಕ್ರ ಬಾಂಡ್ ಪೇಪರ್ಸ್ ಪ್ಲೆಡ್ಜ್ ಮಾಡಿಕೊಂಡು ಅಡಇಿಡ್ಸ್ಕೊಂಡಿದ್ದಂತಹ ಕೆಲವು ಟೂ ವೀಲರ್ಸ್ ಇಷ್ಟೆಲ್ಲ ಸೇರಿ ಸಾಕಷ್ಟು ವಸ್ತುಗಳು ಸಿಕ್ಕಿದೆ ಮತ್ತೆ ಪ್ರತಿಯೊಬ್ಬ ವ್ಯಕ್ತಿ ಕಡೆಯಿಂದ ಅವ್ರು ಮಾಡಿದ ವ್ಯವಹಾರ ಅವ್ರು ಎಷ್ಟು ಹಣ ಕೊಟ್ಟಿದ್ರು ಎಷ್ಟು ರಿಕವರಿ ಮಾಡಿದ್ರು ಇನ್ನು ಎಷ್ಟು ಹಣ ಕೊಡಬೇಕು ಅನ್ನುವಂಥದ್ದು ಆಮೇಲೆ ಇವೆಲ್ಲ ಅನ್ಲೈಸೆನ್ಸ್ ನಾನು ಮೊನ್ನೆ ಕೂಡ ಹೇಳಿದ್ದೆ ಯಾವುದೇ ಒಂದು ಹಣದ ಹಣಕಾಸಿನ ವ್ಯವಹಾರ ಮಾಡಬೇಕು ಅಂತಂದ್ರೆ ಮನಿ ಲೇಡಿಂಗ್ ಇರ್ಬೋದು ಅದು ಲೇವಾದೇವಿ ಇರ್ಬೋದು ಪಾಲ್ ಬ್ರೋಕರೇಜ್ ಇರ್ಬೋದು ಅಥವಾ ಫೈನಾನ್ಶಿಯಲ್ ಇನ್ಸ್ಟಿಟ್ಯೂಷನ್ ಹಣಕಾಸಿನ ಸಂಸ್ಥೆಗಳು ಏನಿದೆ ಇದು ಬೇರೆ ಬೇರೆ ಇಲಾಖೆಗಳ ಅಡಿಯಲ್ಲಿ ಪರ್ಮಿಷನ್ ತಗೊಂಡು ರಿಜಿಸ್ಟರ್ ಮಾಡ್ಕೊಂಡು ಲೈಸೆನ್ಸ್ ತಗೊಂಡು ಮಾಡ್ಬೇಕಾಗಿದೆ ಅದು ಯಾವುದೂ ಇಲ್ದಲೆ ಅಕ್ರಮವಾಗಿ ಮಾಡ್ತಾ ಇದ್ದಿದ್ದು ಮತ್ತೆ ಈ ಅಕ್ರಮವಾಗಿ ಮಾಡೋದ್ರ ಜೊತೆಗೆ ಅಕಸ್ಮಾತ್ ಯಾರಾದ್ರೂ ಕೊಡ್ಲಿಲ್ಲ ಅಂತಂದ್ರೆ ಅವ್ರು ಬೆದರ್ಸ್ಲಿಕ್ಕೆ ಒಂದು ಕುಡಿಯೋಡಿಗಳ ಆ ಗುಂಪನ್ನ ಕಟ್ಕೊಂಡು ಕೂಡ ಆ ಏರಿಯಾದಲ್ಲಿ ಡಾಮಿನೇಟ್ ಮಾಡುವಂತ ಪ್ರಯತ್ನ ಮಾಡ್ರು ಕೂಡ ಒಳಗೊಂಡಿದ್ದಾರೆ ಇದು ನಾಲ್ಕು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಮೇಲೆ ಮಾಡುವಂತ ಕ್ರಮ ಎಲ್ಲಾ ಪೊಲೀಸ್ ಠಾಣೆಯಲ್ಲೂ ನಮಗೆ ಸಾಕಷ್ಟು ಫಿರ್ಯಾದಿಗಳು ಬರ್ತಾ ಇದಾವೆ ಅವ್ರು ಕೊಟ್ಟಿದ್ದು ಕಂಪ್ಲೇಂಟ್ ಫಾರ್ಮೆಟ್ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ಮ ಅಡ್ವೊಕೇಟ್ ಹತ್ರ ಕನ್ಸಲ್ಟ್ ಮಾಡ್ಕೊಂಡು ತಗೊಂಡ್ಬನ್ನಿ ಅಂತ ಸಾಕಷ್ಟು ಜನ ವಾಪಸ್ ಕಳಿಸಿದ್ವಿ ಕೂಡ ಸೊ ಆದಷ್ಟು ಬೇಗ ಇನ್ನು ನಮ್ಮ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಳಿ ಧಾರವಾಡ ನಗರದ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಕಾರ್ಯಾಚರಣೆ ಮುಂದುವರಿಯುತ್ತೆ ಈ ರೀತಿ ಯಾರು ಸಾರ್ವಜನಿಕರಿಗೆ ಹಣ ಕೊಡ್ತೀವಿ ಅನ್ನೋ ರೂಪದಲ್ಲಿ ಸುಲಿಗೆ ಮಾಡ್ತಾ ಇದಾರೆ ತೊಂದರೆ ಕೊಡ್ತಾ ಇದ್ದಾರೆ ಬೆದರಿಸ್ತಾ ಇದ್ದಾರೆ ಕಿಡ್ನಾಪಿಂಗ್ ಮಾಡುವಂತ ಕೆಲಸಗಳು ಮಾಡ್ತಾ ಇದ್ದಾರೆ ಪ್ರಾಪರ್ಟಿಗಳನ್ನ ಅಕ್ರಮವಾಗಿ ತಮ್ಮ ಹೆಸರಿ ಬರೆಸ್ಕೊಡುವಂತದ್ದು ಮತ್ತೆ ಈ ಎಲ್ಲ ಚಟುವಟಿಕೆ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ಕಾನೂನಾತ್ಮಕ ರೀತಿಯಲ್ಲಿ ಆದಷ್ಟು ಬೇಗ ಕಾರ್ಯಾಚರಣೆ ಮುಖ ಮುಖಾಂತರ ಅಗತ್ಯ ಕ್ರಮವನ್ನು ಕೈಗೊಳ್ಳಿ ಸರ್ ಅದನ್ನು ಈಗ ಮೊನ್ನೆ ಬೆಂಡಿಗೇರಿ ಕೇಸ್ ಆಗಿತ್ತು ಅದರಲ್ಲಿ ಮೈನರ್ಸ್ ನ ಉಪಯೋಗಿಸ್ಕೊಂಡು ಮೈನರ್ಸ್ ಬಡ್ಡಿ ಕೊಡುವಂತದ್ದು ಮತ್ತೆ ಮೈನರ್ ಗಳನ್ನ ಉಪಯೋಗಿಸ್ಕೊಂಡು ರಿಕವರಿ ಮಾಡಿಸುವಂತದ್ದು ಏನಿತ್ತು ಅದಕ್ಕೆ ನಮ್ಮ ಲೀಗಲ್ ಒಪಿನಿಯನ್ ತಗೊಂಡ್ಬಿಟ್ಟು ಜಿಮೆನಲ್ ಜಸ್ಟಿಸ್ ಆಕ್ಟ್ ಅಲ್ಲಿ ಜೆ ಜೆ ಆಕ್ಟ್ ಅಲ್ಲಿ ಏನಾದ್ರೂ ಪ್ರಾವಿಷನ್ ಇದೆಯಾ ಅಂತ ನೋಡಿ ಅಳವಡಿಸಿಕೊಳ್ಳಿ ಅಂತ ನಮ್ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ ನಮ್ಗೆ ನಮ್ ಹಣ ಇಸ್ಕೊಂಡಿದ್ದಾರೆ ಕೊಡಿ ಅನ್ನೋ ಬರ್ತಾರೆ